ಖಂಡಿತ, ಈ ಅರ್ಥಪೂರ್ಣವಾದ ಗಾದೆ ಮಾತಿನ ಅಥವಾ ಸುಭಾಷಿತದ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಇದು ಕೇವಲ ಒಂದು ವಾಕ್ಯವಲ್ಲ, ಮಾನವೀಯತೆಯ ಅಡಿಪಾಯವಾಗಿದೆ. ಗಾದೆಮಾತು: ತಾ ನೊಂದಂತೆ ಬೇರೆಯವರ ನೋವನ್ನು ಅರಿಯಬೇಕು. 1. ಪೀಠಿಕೆ, ಇಂಟ್ರೊಡಕ್ಷನ್. ಗಾದೆ ವೇದಕ್ಕೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಈ ಗಾದೆ ಮಾತು ಮನುಷ್ಯನಲ್ಲಿರಬೇಕಾದ ಅತ್ಯುನ್ನತ ಗುಣವಾದ ಪರಾನುಭೂತಿ, ಎಂಪತಿ, ಅಂದರೆ ಬೇರೆಯವರ ಕಷ್ಟವನ್ನು ತನ್ನದೇ ಕಷ್ಟವೆಂದು ಭಾವಿಸುವ ಗುಣವನ್ನು ಎತ್ತಿ ಹಿಡಿಯುತ್ತದೆ. ಮನುಷ್ಯನು ಕೇವಲ ತನ್ನ ಸ್ವಾರ್ಥವನ್ನು ನೋಡದೆ ಸಮಾಜದಲ್ಲಿರುವ ಇತರ ಜೀವಿಗಳ ನೋವಿಗೂ ಸ್ಪಂದಿಸಬೇಕು ಎಂಬುದೇ ಈ ಮಾತಿನ ತಿರುಳು. 2. ಗಾದೆಯ ವಿವರಣೆ, ಎಕ್ಸ್ಪ್ಲನೇಷನ್. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಇಷ್ಟಕಷ್ಟಗಳು, ನೋವು ನಲಿವುಗಳು ಇರುತ್ತವೆ. ನಮಗೆ ಸಣ್ಣ ಮುಳ್ಳು ಚುಚ್ಚಿದರೂ ಆ ನೋವು ನಮಗೆ ತಡೆಯಲಾಗುವುದಿಲ್ಲ. ನಮಗೆ ಯಾರಾದರೂ ಬೈದರೆ ಅಥವಾ ಅವಮಾನ ಮಾಡಿದರೆ ಮನಸ್ಸಿಗೆ ತುಂಬಾ ಸಂಕಟವಾಗುತ್ತದೆ. ಆಗ ನಾವು ಇತರರಿಂದ ಸಾಂತ್ವನವನ್ನು ಬಯಸುತ್ತೇವೆ. ಅದೇ ರೀತಿ ನಮ್ಮ ಎದುರಿಗಿರುವ ವ್ಯಕ್ತಿಗೂ ಅಥವಾ ಪ್ರಾಣಿಗೂ ನೋವಾದಾಗ, ಅವರಿಗೆ ಕಷ್ಟ ಬಂದಾಗ ಅವರಿಗೂ ನಮ್ಮಂತೆಯೇ ನೋವಾಗಿರುತ್ತದೆ ಎಂದು ಅರಿತುಕೊಳ್ಳುವುದು ನಿಜವಾದ ಧರ್ಮ. ಸ್ವಾರ್ಥದ ತ್ಯಾಗ: ಕೇವಲ ತನಗೆ ಒಳ್ಳೆಯದಾದರೆ ಸಾಕು ಎನ್ನುವುದು ಪ್ರಾಣಿ ಸಹಜ ಗುಣ. ಆದರೆ ಬೇರೆಯವರಿಗೂ ಒಳ್ಳೆಯದಾಗಲಿ, ಅವರಿಗೆ ನೋವಾಗದಿರಲಿ ಎಂದು ಬಯಸುವುದು ಮಾನವ ಧರ್ಮ. ಸಮಾನತೆ: ಈ ಮಾತು ನಾವೆಲ್ಲರೂ ಸಮಾನರು ಎಂಬ ಭಾವನೆಯನ್ನು ಮೂಡಿಸುತ್ತದೆ. ನನ್ನ ಕಣ್ಣೀರು ಮತ್ತು ಬೇರೆಯವರ ಕಣ್ಣೀರು ಎರಡೂ ಉಪ್ಪು, ಎರಡರ ನೋವು ಒಂದೇ ಎಂದು ತಿಳಿದಾಗ ದ್ವೇಷ ಅಳಿಯುತ್ತದೆ. 3. ಉದಾಹರಣೆಗಳು, ಎಕ್ಸಾಂಪಲ್ಸ್. ದೈನಂದಿನ ಜೀವನದಲ್ಲಿ ಒಬ್ಬ ವ್ಯಕ್ತಿ ಹಸಿವಿನಿಂದ ಬಳಲುತ್ತಿದ್ದರೆ ನಮಗೆ ಹಸಿವಾದಾಗ ಎಷ್ಟು ಸಂಕಟವಾಗುತ್ತದೆ ಎಂಬುದನ್ನು ನೆನೆಸಿಕೊಂಡರೆ ತಕ್ಷಣ ಆ ವ್ಯಕ್ತಿಗೆ ಅನ್ನ ನೀಡಲು ಮನಸ್ಸು ಬರುತ್ತದೆ. ಪುರಾಣ, ಇತಿಹಾಸ: ಸಿದ್ಧಾರ್ಥನು, ಬುದ್ಧ, ಒಂದು ಹಂಸಕ್ಕೆ ನೋವಾದಾಗ ಅದು ತನಗೇ ಆದ ಗಾಯ ಎಂದು ಭಾವಿಸಿ ಚಿಕಿತ್ಸೆ ನೀಡಿದನು. ಆ ಪರಾನುಭೂತಿ ಆತನನ್ನು ಮಹಾತ್ಮನನ್ನಾಗಿ ಮಾಡಿತು. ವಚನ ಸಾಹಿತ್ಯ: ಬಸವಣ್ಣನವರು ಹೇಳುವಂತೆ, ದಯವಿಲ್ಲದ ಧರ್ಮವದೇವುದಯ್ಯ, ಅಂದರೆ ಬೇರೆಯವರ ಬಗ್ಗೆ ಕರುಣೆ ಅಥವಾ ಅವರ ನೋವಿನ ಅರಿವು ಇಲ್ಲದಿದ್ದರೆ ಎಷ್ಟೇ ಪೂಜೆ ಮಾಡಿದರೂ ವ್ಯರ್ಥ. 4. ಪ್ರಸ್ತುತ ಸಮಾಜಕ್ಕೆ ಇದರ ಅಗತ್ಯ, ರೆಲಿವೆನ್ಸ್ ಟುಡೇ. ಇಂದಿನ ದಿನಗಳಲ್ಲಿ ಜನರು ಹೆಚ್ಚು ಸ್ವಾರ್ಥಿಗಳಾಗುತ್ತಿದ್ದಾರೆ. ರಸ್ತೆಯಲ್ಲಿ ಅಪಘಾತವಾದರೆ ಸಹಾಯ ಮಾಡುವ ಬದಲು ವಿಡಿಯೋ ಮಾಡುವವರೇ ಹೆಚ್ಚಾಗಿದ್ದಾರೆ. ತನಗಾದರೆ ಗೊತ್ತಾಗುತ್ತೆ, ಪರರಿಗಾದರೆ ನಗೆಯಾಟ ಎಂಬಂತಾಗಿದೆ ಜನರ ಮನಸ್ಥಿತಿ. ಇಂತಹ ಸಮಯದಲ್ಲಿ ತಾ ನೊಂದಂತೆ ಪರರ ನೋವನು ಬಲ್ಲನೆ ಎಂಬ ಪ್ರಶ್ನೆಯನ್ನು ಪ್ರತಿಯೊಬ್ಬರೂ ಹಾಕಿಕೊಳ್ಳಬೇಕು. ಬೇರೆಯವರ ಕಷ್ಟವನ್ನು ಅರ್ಥ ಮಾಡಿಕೊಂಡರೆ ಜಗಳ, ಯುದ್ಧ, ದ್ವೇಷಗಳಿಗೆ ಜಾಗವಿರುವುದಿಲ್ಲ. 5. ಉಪಸಂಹಾರ, ಕನ್ಕ್ಲೂಷನ್. ಕೊನೆಯದಾಗಿ, ಪರೋಪಕಾರಾರ್ಥಂ ಇದಂ ಶರೀರಂ ಎನ್ನುವಂತೆ ಈ ಬದುಕು ಸಾರ್ಥಕವಾಗುವುದು ನಾವು ಇನ್ನೊಬ್ಬರ ಕಣ್ಣೀ ಒರೆಸಿದಾಗ ಮಾತ್ರ. ನಮಗೆ ನೋವಾದಾಗ ಹೇಗೆ ನಾವು ಒದ್ದಾಡುತ್ತೇವೆಯೋ ಹಾಗೆಯೇ ಬೇರೆಯವರಿಗೂ ನೋವಾಗಿರುತ್ತದೆ ಎಂದು ಅರಿತು ಅವರಿಗೆ ಸಹಾಯ ಹಸ್ತ ಚಾಚುವುದೇ ನಿಜವಾದ ದೈವಭಕ್ತಿ ಮತ್ತು ಮಾನವೀಯತೆ. ಈ ವಿಷಯ.